ಧರ್ಮಕ್ಕೆ ಹಾನಿಯಾದಾಗ, ಕಲಿಯುಗದಲ್ಲಿ ಅಧರ್ಮ, ಅನ್ಯಾಯ, ಅಸತ್ಯ ಜಾಸ್ತಿ ಆದಾಗ ಧರ್ಮದ ರಕ್ಷಣೆಗಾಗಿ, ಸತ್ಯದ ರಕ್ಷಣೆಗಾಗಿ, ನ್ಯಾಯಕ್ಕಾಗಿ ನಾನು ಅವತಾರ ಮಾಡ್ತೇನೆ, ಅಧರ್ಮವನ್ನ ನಾಶ ಮಾಡ್ತೇನೆ, ನಾನು ಸಾಧುಗಳ ರೂಪದಲ್ಲಿ, ಸಂತರ ರೂಪದಲ್ಲಿ ನರನಾಗಿ ನಾನು ಬರ್ತೇನೆ, ಗುರುವ ರೂಪದಲ್ಲಿ ನಾನು ಬರ್ತೇನೆ, ಗುರುವೇ ನಾನಾಗಿ ಬರ್ತೇನೆ ಅಂತ ಭಗವಂತ ಹೇಳ್ತಾನೆ. ಹಾಗಾಗಿ ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ಭಾರತದಲ್ಲಿ ಅಲ್ಲಲ್ಲಿ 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 ಸಾಧುಗಳ ಜನನ, ಸತ್ಪುರುಷರ ಜನನ ಆಗಿದೆ. ಆ ಮುಖೇನ ಅಲ್ಲಲ್ಲಿ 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 ಅವರವರ ಸಂಪರ್ಕಕ್ಕೆ ಬಂದಿರತಕ್ಕಂಥವರಿಗೆ ಅವರು ಹಲವಾರು ತತ್ವಗಳ ಮುಖೇನ, ಅವರ ಜೀವನದ ಮುಖೇನ ದಾರಿಯನ್ನ ತೋರಿದ್ದಾರೆ. ಈಗ್ಲೂ ಕೂಡ ಅದೆಷ್ಟೋ ಸಾವಿರಾರು ಸಾಧುಗಳು, ಸಾವಿರಾರು ಸತ್ಪುರುಷರು ಲೋಕ ಕಲ್ಯಾಣಕ್ಕಾಗಿಯೇ ತಪಸ್ಸನ್ನ ಮಾಡ್ತಾ ಇದ್ದಾರೆ, ಲೋಕೋದ್ಧಾರಕ್ಕಾಗಿಯೇ ತ್ಯಾಗವನ್ನ ಮಾಡ್ತಾ ಇದ್ದಾರೆ, ಲೋಕೋದ್ಧಾರಕ್ಕಾಗಿಯೇ ಜನ್ಮವನ್ನ ತಾಳಿ ಲೋಕದ ಕಲ್ಯಾಣ ಮಾಡಿರ್ತಕ್ಕಂಥ ಸಾಧುಗಳ ಪೈಕಿ ನಾನು ಇವತ್ತು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಅಗಡಿಯ ಶೇಷಾಚಲ ಭಗವಾನ್ ರವರು ಕೂಡ ಒಬ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಪೂರ್ವಿಕರ ಕಾಲದಲ್ಲಿ ಗುರುಗಳು ಅಂದ್ರೆ ಅಷ್ಟೇ ಪೂಜ್ಯ ಭಾವನೆಯಿಂದ ಗುರುಗಳನ್ನ ನೋಡ್ತಾ ಇದ್ರು. ಅದೇ ಭಯ ಇತ್ತು, ಭಕ್ತಿ ಇತ್ತು, ಶುದ್ಧವಾಗಿರ್ತಕ್ಕಂಥ ಭಾವದಲ್ಲಿ ಗುರುವನ್ನ ನೋಡ್ತಾ ಇದ್ರು. ನಗುರೋರಧಿಕಂ ನಗುರೋರಧಿಕಂ, ಗುರುವಿಗಿಂತಲೂ ಮಿಗಿಲಾಗಿರ್ತಕ್ಕಂಥದ್ದು ಯಾವುದು ಇಲ್ಲ ಭೂಮಿ ಮೇಲೆ. ಹರಿಹರಾದಿ ಮುನಿಗಳು, ಹರಿಹರಾದಿ ಬ್ರಹ್ಮಾದಿ ಮುನಿಗಳು ಮುನಿದ್ರು ಕೂಡ ಗುರು ಒಲಿತಾನೆ. ಗುರು ಒಲಿದು ಕಾಯ್ದ್ರೆ ಪ್ರಪಂಚದಲ್ಲಿ ಅದಾವ ಶಕ್ತಿಯು ಕೂಡ ನಮ್ಮನ್ನ ತಡಿಲಿಕ್ಕಾಗೋದಿಲ್ಲ. ಹಂಗೆಯ ಗುರು ಏನಾದ್ರೂ ಮುನಿದ್ರೆ ಹರಿಹರಾದಿಗರು ಕೂಡ ಒಲದ್ರು ಕೂಡ ಕಾಯೋದಿಕ್ಕಾಗೋದಿಲ್ಲ ಅನ್ನುವಂಥದ್ದು ನಮ್ಮ ಪೂರ್ವಿಕರು ಹೇಳ್ತಾ ಇದ್ದಂತ ಮಾತು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ನಾವು ಕರೀತೇವೆ. ತಂದೆ ತಾಯಿ ಆದ್ಮೇಲೆ ಬರ್ತಕ್ಕಂಥದ್ದು ಗುರುವಿನ ಸ್ಥಾನ, ಆಚಾರ್ಯರ ಸ್ಥಾನ. ಹಾಗಾಗಿ ತಂದೆ ತಾಯಿ ಜನ್ಮವನ್ನ ಕೊಟ್ರೆ, ಜನ್ಮವನ್ನ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಆದ್ಮೇಲೆ ಬರ್ತಕ್ಕಂಥದ್ದು ಗುರುವಿನ ಸ್ಥಾನ. ಸದ್ಬುದ್ಧಿಯನ್ನ ಕೊಡ್ತಕ್ಕಂಥವನು, ಸಾತ್ವಿಕತೆಯನ್ನ ಕೊಡ್ತಕ್ಕಂಥವನು, ನಮ್ಮ ಜೀವನವನ್ನ ಸರಿಯಾಗಿ ನಾವು ರೂಪಿಸ್ಕೊಳ್ಳಿಕ್ಕೆ ದಾರಿಯನ್ನ ತೋರ್ತಕ್ಕಂಥವನು ಗುರು. ಹಾಗಾಗಿ ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ ಗುರುವನ್ನ ನಾವು ಪ್ರತ್ಯಕ್ಷ ದೇವರು ಅಂತಲೇ ನಾವು ಪೂಜೆಯನ್ನ ಮಾಡ್ತೇವೆ. ಅಂತಹ ಸಂಸ್ಕೃತಿ ನಮ್ದು. ನಮ್ಮ ಪೂರ್ವಿಕರು ಏನ್ ಮಾಡ್ತಾ ಇದ್ರು, ಗುರುಗಳನ್ನ, ಸಾಧುಗಳನ್ನ ದರ್ಶನ ಮಾಡುವಾಗ, ಅವರ ಜೊತೆ ಮಾತನಾಡುವಾಗ ಅಂಜಲಿಬದ್ಧರಾಗಿ ನಿಂತು, ಅರ್ಥಾತ್ ಬಾಯಿಗೆ ಅಡ್ಡಲಾಗಿ ಒಂದು ಕೈಯನ್ನ ಅಥವಾ ಒಂದು ಬಟ್ಟೆಯನ್ನ, ಯಾವ್ದಾದ್ರು ಒಂದು ವಸ್ತ್ರವನ್ನ ಇಟ್ಕೊಂಡು ಮಾತಾಡ್ತಾ ಇದ್ರು. ಯಾಕೆ ಅಂದ್ರೆ ನಾವು ಮಾತನಾಡುವಾಗ ನಮ್ಮ ಬಾಯಿಯ ಎಂಜಲು ಏನಾದ್ರೂ ಆ ಗುರುಗಳ ಮೇಲೆ ಹಾರಿದ್ರೆ ಆ ಪಾಪವನ್ನ ಕಳ್ಕೊಳ್ತಕ್ಕಂಥದ್ದು ಎಲ್ಲಿ ಅಂತ.
ಆ ಪಾಪವನ್ನ ಕಳ್ಕೊಳ್ತಕ್ಕಂಥದ್ದು ಎಲ್ಲಿ ಅಂತ ಅಂಜಲಿಬದ್ಧರಾಗಿ ಅಡ್ಡಲಾಗಿ ನಮ್ಮ ಬಾಯಿಗೆ ಅಡ್ಡಲಾಗಿ ಒಂದು ಕೈಯನ್ನ, ಒಂದು ವಸ್ತ್ರವನ್ನ ಇಟ್ಕೊಂಡು ಮಾತಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಭಕ್ತಿ ಇತ್ತು, ಅಷ್ಟರ ಮಟ್ಟಿಗೆ ಭಾವಶುದ್ಧಿ ಇತ್ತು. ಈಗೆಲ್ಲ ನಾವು ಆ ಭಾವದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಆ ಭಾವ ಅನ್ನುವಂಥದ್ದು, ಭಕ್ತಿ ಅನ್ನುವಂಥದ್ದು, ಆ ಗುರುಭಕ್ತಿ ಅನ್ನುವಂಥದ್ದು ಹಿಂದೆ ಇದ್ದಷ್ಟು ಇವತ್ತಿಲ್ಲ. ಹಾಗಾಗಿ ಹಿಂದೆ ಏನ್ ಮಾಡ್ತಾ ಇದ್ರು, ಅಷ್ಟು ಶ್ರದ್ಧಾಭಕ್ತಿಯಿಂದ ಮಕ್ಕಳುಗಳಿಗೆ ವಿದ್ಯಾಭ್ಯಾಸವನ್ನ ಗುರುಗಳು ಅಷ್ಟೇ ಕಲಿಸ್ತಾ ಇದ್ರು, ಶಿಷ್ಯರು ಅಷ್ಟೇ ಅಷ್ಟು ಶ್ರದ್ಧಾಭಕ್ತಿಯಿಂದ ಕಲಿತಾ ಇದ್ರು. ಆ ಶ್ರದ್ಧಾಭಕ್ತಿ ಇರೋದಕ್ಕೆ ಅಷ್ಟು ಚೆನ್ನಾಗಿ ಅವರಿಗೆ ವಿದ್ಯೆ ಒಲಿತಾ ಇತ್ತು. ಈಗ ಆ ಶ್ರದ್ಧೆನೂ ಇಲ್ಲ, ಭಕ್ತಿನೂ ಇಲ್ಲ. ಅದಕ್ಕೆ ವಿದ್ಯೆ ಅಂತಕ್ಕಂಥದ್ದು ಏನಾಗಿದೆ ಅಂದ್ರೆ ನೈವೇದ್ಯ ಆಗೋಗಿದೆ ವಿದ್ಯೆ ಅಂತಕ್ಕಂಥದ್ದು. ಗುರುಗಳು ಒಂದ್ ಹೇಳ್ಕೊಟ್ರೆ ಇನ್ನ ಮಕ್ಕಳೇ ಒಂದನ್ನ ಕಲಿತಾರೆ. ಹಾಗಾಗಿ ಗುರುವೇ ಅಧಿಕ. ಗುರುವನ್ನ ಯಾರು ಆಶ್ರಯಿಸ್ತಾರೆ, ಸಮರ್ಥವಾಗಿರ್ತಕ್ಕಂಥ ಗುರುವಿನ ಪಾದವನ್ನ ಯಾರು ಹಿಡಿತಾರೆ, ಗುರು ತೋರಿಸ್ತಕ್ಕಂಥ ದಾರಿಯಲ್ಲಿ ಯಾರು ಹೋಗ್ತಾರೆ, ಅವರ ಬಾಳು ಬಂಗಾರ ಆಗತ್ತೆ, ಅವರ ಜೀವನ ಪಾವನ ಆಗತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದಾವೆ. ಹಾಗಾಗಿ ಈ ನಮ್ಮ ದೇಶ ಏನಿದೆ, ನಮ್ಮ ದೇಶಕ್ಕೆ ಏನು ಓದಿರ್ತಕ್ಕಂಥವ್ರೇನಿದ್ದಾರೆ, ವಿದ್ಯಾವಂತರೇನಿದ್ದಾರೆ, ಅವರಿಂದ ಹಾನಿ ಹೊರತು ಓದದೇ ಇರ್ತಕ್ಕಂಥ ಅನಕ್ಷರಸ್ಥರೇನಿದ್ದಾರೆ ಅವರಿಂದ ನಮ್ಮ ದೇಶಕ್ಕೆ ಹಾನಿ ಇಲ್ಲ ಅನ್ನೋದು ನನ್ನ ವಾದ. ಅಂದ್ರೆ ಓದದೇ ಇರ್ತಕ್ಕಂಥವ್ರು ಅನಕ್ಷರಸ್ಥರು ಇರಬೇಕು ಅಂತಲ್ಲ, ಇರಬಾರ್ದು. ಆದರೆ ನನ್ನ ವಾದ ಏನಪ್ಪಾ ಅಂದ್ರೆ ನಮ್ಮ ದೇಶಕ್ಕೆ ಅಕ್ಷರಸ್ಥರಿಂದ ಆದಂತಹ ಹಾನಿ ಅನಕ್ಷರಸ್ಥರಿಂದ ಆಗಿಲ್ಲ. ಈಗ ನೋಡಿ, ಎಷ್ಟೋ ಜನ ಡಾಕ್ಟರ್ಗಳನ್ನ ನಾವು ನೋಡ್ತೇವೆ, ಪೇಷಂಟ್ಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಕಿಡ್ನಿಯನ್ನ ತಕೋತಾರಲ್ಲ, ಬೇಡವಾಗಿರ್ತಕ್ಕಂಥ ಪರೀಕ್ಷೆಯನ್ನ, ಬೇಡದೇ ಇರುವಂತ ಪರೀಕ್ಷೆಗಳನ್ನ ಮಾಡುವಂಥದ್ದು ಮಾಡಿ ಹಣವನ್ನ ತಕೋತಾರಲ್ಲ. ಈ MRI scan ಮಾಡಿಸುವಂಥದ್ದು, CT scan ಮಾಡಿಸುವಂಥದ್ದು, ಇದೆಲ್ಲ ಬೇಕಿಲ್ಲ. ಇವು ನಾವ್ ಯಾವ್ದೋ ಕಾಯಿಲೆಗೆ ಹೋಗ್ತೀವಿ, ಅವ್ರು ಇನ್ಯಾವ್ದೋ ಸ್ಕ್ಯಾನ್ ಅನ್ನ ಬರೀತಾರೆ, ಇವ್ಯಾವ್ದೋ ಸ್ಕ್ಯಾನ್ ಬೇಕಿಲ್ಲ. ಡಾಕ್ಟರ್ಗೂ ಕೂಡ ಗೊತ್ತಿರುತ್ತೆ ಇದು ಬೇಕಿಲ್ಲ ಅಂತ. ಆದ್ರೆ ಅವ್ರು ಮಿಷಿನ್ಗೆ ಇನ್ವೆಸ್ಟ್ ಮಾಡಿರ್ತಾರಲ್ಲ, ಆ ಮಿಷಿನ್ ಇನ್ವೆಸ್ಟ್ ಮಾಡಿರುವಂತ ದುಡ್ಡನ್ನ ತಕೋಬೇಕಲ್ಲ, ಆ ತಗೊಳ್ಳಿಕ್ ಹೋಗಿ ಈ ತರ ಮಾಡ್ತಾರಲ್ಲ, ಇದೇನು ವ್ಯಾಪಾರ ಆಯ್ತಲ್ಲ ಹಂಗಾದ್ರೆ. ಇದು ಕಿಡ್ನಿ ತಕೊಳ್ಳೋರು ಅನ್ಎಜುಕೇಟೆಡ್ ಆಗಿರೋದಿಲ್ಲ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಶಿಕ್ಷಣವನ್ನ ಪಡ್ಕೊಂಡಿರ್ತಕ್ಕಂಥ ದೊಡ್ಡ ದೊಡ್ಡ ಡಾಕ್ಟ್ರೇ ಆಗಿರ್ತಾರೆ ಹೊರತು ಅವ್ರೇನು ಅನಕ್ಷರಸ್ಥರಾಗಿರೋದಿಲ್ವಲ್ಲ. ಈಗ ನಾವು ನೋಡ್ತೇವೆ, ದೊಡ್ಡ ದೊಡ್ಡ ಬ್ರಿಡ್ಜ್ಗಳು ಕಟ್ಟಿರ್ತಾರೆ, ದೊಡ್ಡ ದೊಡ್ಡ ಬ್ರಿಡ್ಜ್ಗಳು, ದೊಡ್ಡ ದೊಡ್ಡ ಸೇತುವೆಗಳು ಬಿದ್ದೋಗ್ತಾವಲ್ಲ, ಆ ಕಟ್ಟಿರ್ತಕ್ಕಂಥವ್ರು ಯಾರು? ಶ್ರೇಷ್ಠ ಆರ್ಕಿಟೆಕ್ಟ್, ಶ್ರೇಷ್ಠವಾಗಿರ್ತಕ್ಕಂಥ ಇಂಜಿನಿಯರ್ ತಾನೆ.
ಒಳ್ಳೆಯ ಶಿಕ್ಷಣವನ್ನ ಪಡ್ಕೊಂಡಿರ್ತಕ್ಕಂಥವ್ರಲ್ವಾ? ಭಾರತೀಯರಿಗೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣದ ಕೊರತೆ ಅಲ್ಲ, ನೈತಿಕ ಶಿಕ್ಷಣದ ಕೊರತೆ. ಸಾಮಾನ್ಯ ಶಿಕ್ಷಣದ ಕೊರತೆಯಲ್ಲ, ನೈತಿಕ ಶಿಕ್ಷಣದ ಕೊರತೆ ಇದೆ. ಹಾಗಾಗಿ ಸಮರ್ಥ ಗುರು ಅನ್ನುವಂಥದ್ದು ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಒಬ್ಬ ಸಮರ್ಥ ಗುರು ಬೇಕು. ಆ ಸಮರ್ಥ ಗುರುವನ್ನ ನಾವು ನಂಬಬೇಕು. ಆ ಸಮರ್ಥ ಗುರು ತೋರಿರ್ತಕ್ಕಂಥ ದಾರಿಯಲ್ಲಿ ನಾವು ಹೋಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಗುರುವಿನ ಮಹತ್ವ ಅಧಿಕವಾಗಿದೆ. ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಷಯಕ್ಕೆ.